ಬೋನಸ್ ಅಂಕ ನಲ್ಲಾನಟ್ಟಿ ತಂಡಕ್ಕೆ ಜೀರೋ ಒಂದು in favour of Nallanatti.
Light ಬರಾಯ್ತು.
Five plus five. ಹತ್ತು ನಿಮಿಷದ ಸಮಯ ಇಡೀ ಪಂದ್ಯಕ್ಕೆ. Line umpires, line umpire, line umpires ಎರಡು ಕಡೆ ಇಲ್ಲ. ಆಕಾಶ್, ಈ ಕಡೆ ಯಾರು ಇಲ್ಲ ನೋಡ್ರಿ. ಲೈನ್ ಅಂಪೈರ್ಸ್ ಕಲ್ಲಪ್ಪ,
ಕಲ್ಲು ಪದ್ಮಂಡಿ.
ಕಲ್ಲು ಪದ್ಮಂಡಿ. ಜೆರ್ಸಿ ನಂಬರ್ ಸಿಕ್ಸ್, ಸೊನ್ನೆ ಒಂದು. ಇನ್ನು ಬಸಾಪುರ ತಂಡಕ್ಕೆ ಯಾವುದೇ ಅಂಕ ದೊರೆತಿಲ್ಲ. ಇನ್ನು ಖಾತೆ ತೆರೆಯುವ ನಿರೀಕ್ಷೆಯಲ್ಲೇ ಪಂದ್ಯವನ್ನು ಆಡ್ತಾ ಇದೆ. ಈಗಾಗಲೇ ನಲ್ಲಾನಟ್ಟಿ ತಂಡ ಒಂದು ಪಂದ್ಯ ಒಂದು ಅಂಕವನ್ನು ಪಡೆದು. Next match Shiv sir, next match
Melmatti A versus Chinagundi.
Melmatti A versus Chinagundi. ಇದು ನಿಮಗೆ ಮೊದಲನೇ ಕರೆ. ಸೂಪರ್ ರೈಡ್, ನಲ್ಲಾನಟ್ಟಿ ತಂಡದ ರೈಡರ್ ನಿಂದ ಸೂಪರ್ ರೈಡ್, ಮೂರು ಅಂಕಗಳನ್ನ ಪಡೆಯುವಲ್ಲಿ ಯಶಸ್ವಿ. ನಾಲ್ಕು ಸೊನ್ನೆ ಇನ್ ಫೇವರ್ ಆಫ್ ನಲ್ಲಾನಟ್ಟಿ. ಬಸಾಪುರ ತಂಡ ಇನ್ನು ಯಾವುದೇ ಅಂಕವನ್ನ ಪಡೆದಿಲ್ಲ. Umpire decision is last decision. ನಿರ್ಣಾಯಕ ನಿರ್ಣಾಯಕರ ನಿರ್ಣಯವೇ ಕೊನೆಯ ನಿರ್ಣಯವಾಗಿರ್ತದೆ. ಆಟಗಾರ ಸಹಕರಿಸಬೇಕು. Zero four in favour of Nallanatti. ಒಂದು ಉತ್ತಮ ಪಂದ್ಯ, ಕ್ವಾರ್ಟರ್ ಫೈನಲ್ ಎರಡನೇ ಪಂದ್ಯ ಇದಾಗಿದ್ದು,
ಇದೇನ್ ಬಿತ್ತವ?
ಗೆದ್ದಂತಹ ತಂಡ ಸೆಮಿಫೈನಲ್ ಅನ್ನ ಪ್ರವೇಶ ಮಾಡ್ತದೆ. Akshay, jersey number seven, Basapur ತಂಡದ ಉದಯೋನ್ಮುಖ ಆಟಗಾರ, ಯುವ ಆಟಗಾರ, ಹಲವಾರು ಪಂದ್ಯಗಳಲ್ಲಿ ತನ್ನದೇ ಆದಂತಹ ಆಟದಿಂದ ಹೆಸರನ್ನು ಗಳಿಸಿದಂತಹ ಆಟಗಾರ. ಒಂದು ಉತ್ತಮ ಹಿಡಿತ ಬಸಾಪುರ ತಂಡದಿಂದ. ಇದರೊಂದಿಗೆ ತಮ್ಮ ಖಾತೆಯನ್ನ ಪ್ರಾರಂಭ ಮಾಡಿದ್ದಾರೆ. ಒಂದು ನಾಲ್ಕು ಇನ್ ಫೇವರ್ ಆಫ್ ನಲ್ಲನಟ್ಟಿ. ಮತ್ತೆ ಅಕ್ಷಯ್ ರೈಟ್. ಇದು ಎರಡ್ ಸಾವಿರದ ಇಪ್ಪತ್ತೈದರ ಲಕ್ಷ್ಮೀ ದೇವಿಯ ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡಂತಹ ಕಬಡ್ಡಿ ಪಂದ್ಯಾವಳಿಗಳು. ಇದು ಮೆಲ್ಮನಟ್ಟಿಯ ಕಬಡ್ಡಿ ವೈಭವ. ಒಂದು ಉತ್ತಮ ಹಿಡಿತ, ಅಕ್ಷಯ್ ಅಂಕ ಪಡೆಯಲು ವಿಫಲ. ಒಂದು ಐದು in favour of Nallanatti. Jersey number six ಮತ್ತೆ ರೈಟ್.
ಹಾಲು.
ಇದಾದ ನಂತರ ಮೆಲ್ಮಟ್ಟಿ ಎ ವರ್ಸಸ್ ಚಿನಗುಂಡಿ. ಮತ್ತೊಂದು ಅಂಕ ಪಡೆಯುವಲ್ಲಿ ಜರ್ಸಿ ನಂಬರ್ ಸಿಕ್ಸ್ ಯಶಸ್ವಿ ಆಗಿದೆ. ಒಂದು ಆರು.
ಮಂಜು, ಟೇಪ್ ತಗೋ.
ಫಸ್ಟ್ ಹಾಫ್ ನಲ್ಲನಟ್ಟಿ.
ಈ ಮ್ಯಾಚ್ ಮುಗಿದು ಟೇಪ್ ಹಚ್ಚ.
ಟೂ ಪಾಯಿಂಟ್ ಮೂರು ಆರು. ಮೂರು ಅಂಕಗಳ ಮುನ್ನಡೆಯೊಂದಿಗೆ ನಲ್ಲನಟ್ಟಿ ತಂಡ. ಪಂದ್ಯ ಯಾವ ಸಮಯದಲ್ಲಾದ್ರೂ ಬದಲಾವಣೆ ಆಗಬಹುದು. ಕೊನೆಯ ತನ ಕಾದ್ ನೋಡ್ಬೇಕು. ಜರ್ಸಿ ನಂಬರ್ ಸಿಕ್ಸ್ ನಲ್ಲನಟ್ಟಿ ತಂಡದ ಪ್ರಮುಖ ರೈಡರ್ ಈಗಾಗಲೇ ಹಲವಾರು ಅಂಕಗಳನ್ನ ತೆಗೆದುಕೊಂಡು ತಮ್ಮ ತಂಡಕ್ಕೆ ತಮ್ಮ ಕೊಡುಗೆಯನ್ನು ನೀಡಿದ್ದಾರೆ. ಮೂರು ಆರು in favour of Nallanatti. Next match The next match is between Melmatti A versus Chinagundi. ಈ ಎರಡು ತಂಡದ ಆಟಗಾರರು ಸಿದ್ಧತೆಯಲ್ಲಿರಬೇಕು. ರಾಮು, ನಿಮ್ಮ ತಂಡವನ್ನ ತಯಾರು ಮಾಡಿಕೊಂಡು ಅಂಕಣವನ್ನ ಪ್ರವೇಶ ಮಾಡಬೇಕು. ಒಂದು ಉತ್ತಮ ಹಿಡಿತ, ಮತ್ತೆ ರೈಟ್ ಔಟ್. ಮೂರು ಏಳು. Half time half time score is seven three in favour of Nallanatti. ನಾಲ್ಕು ಅಂಕಗಳ ಮುನ್ನಡೆಯೊಂದಿಗೆ ನಲ್ಲನಟ್ಟಿ ತಂಡ ಸಾಗ್ತಾ ಇದೆ. ಇನ್ನು ನಾಲ್ಕು ಅಂಕಗಳ ಹಿನ್ನಡೆಯೊಂದಿಗೆ ಬಸಾಪುರ ತಂಡ ಇನ್ನು ಅಂಕಗಳ ಹುಡುಕಾಟದಲ್ಲಿ ಆಡ್ತಾ ಇದೆ. ಇದಾದ ನಂತರ ಮೆಲ್ಮಟ್ಟಿ ಎ ವರ್ಸಸ್ ಚಿನಗುಂಡಿ. ಈ ಎರಡು ತಂಡದ ಆಟಗಾರರು ಸಿದ್ಧತೆಯಲ್ಲಿರಬೇಕು.
ಹಲೋ, ಇದು ಮೆಲ್ಮನಟ್ಟಿಯ ಕಬಡ್ಡಿ ವೈಭವ. ಎರಡ್ ಸಾವಿರದ ಇಪ್ಪತ್ತೈದು ಲಕ್ಷ್ಮೀ ದೇವಿಯ ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡಂತ ಕಬಡ್ಡಿ ಪಂದ್ಯಾವಳಿಗಳು ಸಾಕಷ್ಟು ಮನರಂಜನೆಯೊಂದಿಗೆ ಪಂದ್ಯಾವಳಿಗಳು ಸಾಗ್ತಾ ಇದೆ. ಸುಮಾರು ಗಂಟೆಗಳಾದರೂ ಸಹ ಗ್ಯಾಲರಿಯಲ್ಲಿ ಕೂತ್ಕೊಂಡು ತಮ್ಮ ಈ ಪಂದ್ಯಗಳನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ರಾಜು ಔಟ್. ಒಂದು ಉತ್ತಮ ಸಂಘಟಿತ ಹಿಡಿತ ಬಸಾಪುರ್ ತಂಡದ ಆಟಗಾರ ವಿಫಲ. ಮತ್ತೊಮ್ಮೆ ಜರ್ಸಿ ನಂಬರ್ ಸಿಕ್ಸ್ ನಲ್ಲಾನಟ್ಟಿ ತಂಡದ ಪ್ರಮುಖ ಆಟಗಾರ. ಎಂಟು ಮೂರು ಇನ್ ಫೇವರ್ ಆಫ್ ನಲ್ಲಾನಟ್ಟಿ.
ಹಲೋ ಓಜಪ್ಪ sir.
Hello, Melmatti A, Melmatti Lakshmidevi ತಂಡ ಎ, ಚಿನಗುಂಡಿ ತಂಡದ ಆಟಗಾರರಿಗೆ ಇದು ಕೊನೆಯ ಕರೆ. ಮತ್ತೊಂದು ಅಂಕದೊಂದಿಗೆ ಜರ್ಸಿ ನಂಬರ್ ಸಿಕ್ಸ್ ನಲ್ಲಾನಟ್ಟಿಯ ಪ್ರಮುಖ ರೈಡರ್. ಆ ಆಟಗಾರನಿಗೆ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ತಮ್ಮ ಪ್ರೋತ್ಸಾಹವನ್ನು ನೀಡಬೇಕು. ಒಂದು ಉತ್ತಮ ankle hold, jersey number two. Time out Basapur. ಹದಿಮೂರು ಮೂರು. Both team captains, last three minutes. ಕೊನೆಯ ಮೂರು ನಿಮಿಷದ ಆಟ ಬಾಕಿ. Next match Melmatti A versus Chinagundi. ಈ ಎರಡು ತಂಡದ ಆಟಗಾರರು ಅಂಗಣವನ್ನು ಪ್ರವೇಶ ಮಾಡಬೇಕು.
ಬಂದ್ ಬಂದ್.
Chinagundi ಹಾಗೂ ಮೆಲ್ಮನಟ್ಟಿ ಎ ಎರಡು ತಂಡದ ಆಟಗಾರರು ಅಂಕಣವನ್ನ ಪ್ರವೇಶ ಮಾಡಬೇಕಿದ್ರೆ ನಿಮಗೆ ಕೊನೆಯ ಕರೆ. ಈಗಾಗಲೇ ನಿರ್ಣಾಯಕರು ನಿಮಗೆ ಹಲವಾರು ಬಾರಿ ಕರೆಯನ್ನು ನೀಡಿದ್ದಾರೆ. ಇದು ಮೆಲ್ಮನಟ್ಟಿಯ ಕಬಡ್ಡಿ ವೈಭವ ಎರಡ್ ಸಾವಿರದ ಇಪ್ಪತ್ತೈದರ ಲಕ್ಷ್ಮೀದೇವಿ ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡಂತಹ ಪಂದ್ಯಾವಳಿಗಳು. ಅಕ್ಷಯ್ ಜರ್ಸಿ ನಂಬರ್ ಸೆವೆನ್ ಅಂಕ ಪಡೆಯಲು ಯಶಸ್ವಿ. ಹದಿಮೂರು ನಾಲ್ಕು in favour of Melmatti A versus Chinagundi. ಈ ಎರಡು ತಂಡದ ಆಟಗಾರರು ಅಂಕಣವನ್ನ ಪ್ರವೇಶ ಮಾಡಬೇಕು.
ಕೊನೆ ಎರಡು ನಿಮಿಷ.
ಲಾಸ್ಟ್ ಟೂ ಮಿನಿಟ್ಸ್, ಕೊನೆ ಎರಡು ನಿಮಿಷದ ಆಟ ಬಾಕಿ. ಮೆಲ್ಮಟ್ಟಿ ಎ ವರ್ಸಸ್ ಚಿಟಗುಂಡಿ, ಇದು ನಿಮಗೆ ಕೊನೆಯ ಕರೆ. ಮತ್ತೊಮ್ಮೆ ಜರ್ಸಿ ನಂಬರ್ ಸಿಕ್ಸ್
ಬಾಳೇಶ್ ಪುಂಡಿ.
ಬಾಳೇಶ್ ಸಹೋದರ ಬಾಳೇಶ್ ಪುಂಡಿ ಅವರು ಎಲ್ಲಿದ್ರು ಅಂಕಣವನ್ನ ಪ್ರವೇಶ ಮಾಡಬೇಕು. ಅಕ್ಷಯ್ ಮತ್ತೊಮ್ಮೆ ಅಂಕ ಪಡೆಯುವ ಯಶಸ್ವಿ. ಹದಿನಾಲ್ಕು ಐದು in favour of Nallanatti. Melmatti A versus Chinagundi last call. ಏನಾದ್ರೂ ಬರಲಿಲ್ಲ ಅಂತಂದ್ರೆ ನಮ್ಮ ದೇವರು ಮಾರುತಣ್ಣ ಅವರು ಕೌಂಟ್ ಡೌನ್ ಸ್ಟಾರ್ಟ್ ಮಾಡ್ತಾರೆ. ಮತ್ತೊಮ್ಮೆ jersey number six two point ಹದಿನೈದು ಹದಿನಾರು ಐದು. Last one minute. Melmatti A versus Chinagundi. ಈಗಾಗಲೇ ನಿಮಗೆ ಕೌಂಟ್ ಡೌನ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಹತ್ತು,
ಒಂಬತ್ತು, ಎಂಟು, ಹದಿನಾರು ಆರು. ಜರ್ಸಿ ನಂಬರ್ ಫೈವ್ ನಲ್ಲಾನಟ್ಟಿ ತಂಡದ ಆಟಗಾರ ಮತ್ತೊಮ್ಮೆ ಯಶಸ್ವಿ. ಮ್ಯಾಚ್ ಓವರ್.
ಎಂಟು.
ಹದಿನಾರು ಆರು. ಇದರೊಂದಿಗೆ ನಲ್ಲಾನಟ್ಟಿ ತಂಡ ಪಂದ್ಯವನ್ನ ಜಯಿಸಿ ಸೆಮಿಫೈನಲ್ಗೆ ಆಯ್ಕೆಯಾಗಿದೆ. Congratulations to Nallanatti team. The next match is Melmatti versus Chinagundi.